ಕವನದ ಶೀರ್ಷಿಕೆ ಮಹಮ್ಮದ್ ಇಕ್ಬಾಲ್. ಭಾರತ ದೇಶದ ಶ್ರೇಷ್ಠ ಕವಿ, ಪಾಕಿಸ್ತಾನದ ರಾಷ್ಟ್ರಕವಿ, ಅವರೇ ಮಹಮ್ಮದ್ ಇಕ್ಬಾಲ್ ದೇಶಭಕ್ತಿಯ ಸಿಂಬಾಲ್. ಭಾರತ ದೇಶದ ಶ್ರೇಷ್ಠ ಕವಿ, ಪಾಕಿಸ್ತಾನದ ರಾಷ್ಟ್ರಕವಿ, ಅವರೇ ಮಹಮ್ಮದ್ ಇಕ್ಬಾಲ್ ದೇಶಭಕ್ತಿಯ ಸಿಂಬಾಲ್. ಸಾರೇ ಜಹಾಂಸೆ ಅಚ್ಚಾ ಹಿಂದೂಸ್ತಾನ್ ಹಮಾರ ಹಮಾರ ನುಡಿವನು ಪ್ರತಿಯೊಬ್ಬ ಭಾರತ ಬಚ್ಚ, ಮಾತೆಯ ಚರಣಕ್ಕೆ ಭಕ್ತಿಯ ಹಾರ. ಪಂಜಾಬಿನಲ್ಲಿ ಜನಿಸಿದರು, ಲಾಹೋರ್ನಲ್ಲಿ ನೆಲೆಸಿದರು. ಸಂಶೋಧನೆಯ ಪ್ರಬಂಧ ಬರೆದು ಡಾಕ್ಟರೇಟ್ ಪದವಿ ಪಡೆದವರು. ಪ್ರಾಧ್ಯಾಪಕರಾಗಿ ಹಲವು ದಿನ, ವಕೀಲರಾಗಿ ಕೆಲವು ದಿನ, ರಾಜಕೀಯಕ್ಕೆ ಪ್ರವೇಶ ಮಾಡಿ ಅಲ್ಲಿಯೂ ಸೇವೆಯ ಗೈದಿಹರು. ಭಾರತ ದೇಶದ ಶ್ರೇಷ್ಠ ಕವಿ, ಪಾಕಿಸ್ತಾನದ ರಾಷ್ಟ್ರಕವಿ, ಅವರೇ ಮಹಮ್ಮದ್ ಇಕ್ಬಾಲ್ ದೇಶಭಕ್ತಿಯ ಸಿಂಬಾಲ್. ದೇಶಭಕ್ತಿ ಗೀತೆ ರಚಿಸಿದ ಇಕ್ಬಾಲ್ ದೇಶಭಕ್ತಿಯ ಬೆಳೆಸಿದ ಜ್ಞಾನಿ, ಏಕತೆಗೆ ಈ ಕಾಣಿಕೆ ನೀಡಿದ ಇಸ್ಲಾಂನ ಕವಿ ತತ್ವಜ್ಞಾನಿ. ಭಾರತ ದೇಶದ ಶ್ರೇಷ್ಠ ಕವಿ, ಪಾಕಿಸ್ತಾನದ ರಾಷ್ಟ್ರಕವಿ.